ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಪ್ರಾಣ ಚಿಕಿತ್ಸೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ದೈಹಿಕವಾಗಿ ನಾವು ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ. ಹೀಗಿರುವಾಗ ಸಾಮಾನ್ಯವಾಗಿ ನಾವು ಹಾಸ್ಪಿಟಲ್ಗಳಿಗೆ ಹೋಗಿ ಮದ್ದುಗಳನ್ನ ಸ್ವೀಕರಿಸ್ತೇವೆ. ನಾವು ದೈಹಿಕವಾಗಿ ಅನುಭವಿಸುವಂತಹ ಎಲ್ಲ ನೋವುಗಳಿಂದ ನಿವಾರಣೆಯನ್ನ ಪಡ್ಕೋತೀವಿ. ಆದ್ರೆ ನೈಸರ್ಗಿಕವಾಗಿ ನಮಗೆ ಸಾಕಷ್ಟು ಚಿಕಿತ್ಸೆಗಳು ದೊರೀತಾ ಹೋಗುತ್ತೆ. ಅದರಲ್ಲಿ ಇವತ್ತು ವಿಭಿನ್ನವಾಗಿ ಒಂದು ಚಿಕಿತ್ಸೆಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಅದು ಪ್ರಾಣ ಚಿಕಿತ್ಸೆ ಅಂತ ಅಥವಾ Pranic Healing ಅಂತ ಹೇಳ್ತೇವೆ. ಹಾಗಿದ್ರೆ ಪ್ರಾಣ ಚಿಕಿತ್ಸೆ ಅಂದ್ರೆ ಏನು? ಅದರಲ್ಲೂ ವಿಶೇಷವಾಗಿ ಈ ಚಿಕಿತ್ಸೆಯಲ್ಲಿ ಒಬ್ಬ ರೋಗಿಯನ್ನ ಮುಟ್ಟದೆ ಹಾಗೆ ನಾವು ಅವರಿಗೆ ಯಾವುದೇ ರೀತಿಯಾದಂತಹ ಮದ್ದುಗಳನ್ನ ಕೊಡದೆ ಚಿಕಿತ್ಸೆಯನ್ನ ನಾವು ನಿವಾರಣೆ ಮಾಡ್ತೀವಿ. ಹಾಗಿದ್ರೆ ಇದರ ಲಾಭಗಳಾದ್ರೂ ಏನು, ಯಾರು ಈ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು ಅನ್ನುವಂತಹ ವಿಶೇಷ ಮಾಹಿತಿಯನ್ನ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Pranic Healing ತಜ್ಞರಾಗಿರುವಂತಹ ವೈಭವ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ.
Pranic Healing ಅಂತ ಹೇಳಿದ್ರೆ ಇದು ವಿಶೇಷವಾಗಿದೆ. ಅದರಲ್ಲೂ ವಿಶೇಷವಾಗಿರುವಂಥದ್ದು ಒಬ್ಬ ರೋಗಿಯನ್ನ ಮುಟ್ಟದೆ ಅಥವಾ ಮದ್ದುಗಳನ್ನ ಏನು ಕೊಡದೆ ನೀವು ಪರಿಹಾರವನ್ನ ಕೊಡ್ತಾ ಇರ. ಹಾಗಿದ್ರೆ Pranic Healing ಅಂದ್ರೆ ಏನು ಅಂತ ತಿಳಿಸ್ಕೊಡಿ.
ಈ Pranic Healing ಅಥವಾ ಪ್ರಾಣ ಚಿಕಿತ್ಸೆ ಅನ್ನೋದು ಒಂದು ಪುರಾತನವಾದಂಥ ಶಕ್ತಿಯನ್ನು ಉಪಯೋಗಿಸಿ ಕಾಯಿಲೆಗಳನ್ನ ಗುಣಪಡಿಸುವಂತಹ ಒಂದು ಪದ್ಧತಿ. ನೀವೇ ಹೇಳ್ದಂಗೆ ಈ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ನಾವು ಯಾವುದೇ ರೀತಿ ಮೆಡಿಸಿನ್ಸ್ ಕೊಡಲ್ಲ ಆ್ಯಂಡ್ ಪೇಷಂಟನ್ನು ನಾವು ಟಚ್ ಸಹ ಮಾಡಲ್ಲ.
ಓಕೆ.
ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ಪ್ರಾಣಿಕ್ ಹೀಲಿಂಗಲ್ಲಿ ಎರಡು ತತ್ವಗಳ ಮೇಲೆ ಆಧಾರಿತವಾಗಿದೆ. ಮೊದಲನೇದು we call it as principle of self recovery ಅಥವಾ ಸ್ವಯಂ ಚಿಕಿತ್ಸಾ ನಿಯಮ ಅಂತ ಹೇಳ್ತೀವಿ. ಎರಡನೇದು ಪ್ರಾಣಶಕ್ತಿಯ ನಿಯಮ ಅಥವಾ ಪ್ರಿನ್ಸಿಪಲ್ ಆಫ್ ಲೈಫ್ ಫೋರ್ಸ್ ಅಂತ ಹೇಳ್ತೀವಿ. ಸೊ ಈ ನಿಯಮಗಳ ಬಗ್ಗೆ ನಾನು ಮಾತಾಡ್ತೀನಿ ಈಗ. ಮೊದಲನೇ ನಿಯಮ ಪ್ರಿನ್ಸಿಪಲ್ ಆಫ್ ಸೆಲ್ಫ್ ರಿಕವರಿ, ಸ್ವಯಂ ಚಿಕಿತ್ಸಾ ನಿಯಮ. ಇದರಲ್ಲಿ ಏನಾಗುತ್ತೆ ಅಂದರೆ, ಈ ಒಂದು ನಿಯಮದ ಪ್ರಕಾರ ನಮ್ಮ ದೇಹ ತನ್ನನ್ನು ತಾನೇ ರಿಪೇರಿ ಮಾಡ್ಕೊಳ್ಳುತ್ತೆ.
ಓಕೆ.
ಉದಾಹರಣೆಗೆ ನೀವೇನೋ ಅಡುಗೆ ಮನೇಲಿ ತರಕಾರಿ ಹೆಚ್ಚುತ್ತಾ ಇರ್ತೀರಾ, ಕೈ ಕಟ್ಟಾಯಿತು, ಎಷ್ಟೋ ಸಲ ಅದಕ್ಕೆ ಮೆಡಿಸಿನ್ ಹಾಕೊಳ್ಳಿಕ್ಕೂ ನಮ್ಗೆ ಟೈಮ್ ಇರಲ್ಲ, ಯಾಕಂದ್ರೆ ಬೇಗ ಬೇಗ ಅಡುಗೆ ಮುಗಿಸ್ಬೇಕು. ಆ್ಯಂಡ್ ಅದನ್ನು ಹಾಗೆ ಇಗ್ನೋರ್ ಮಾಡ್ತೀವಿ. ಒಂದು ವಾರ 10 ದಿನ ಆದಮೇಲೆ ಗಾಯ ತನ್ನಷ್ಟಕ್ಕೆ ತಾನೇ ರಿಪೇರಿ ಆಗುತ್ತೆ. ಅಥವಾ ಯಾರಿಗೋ ಫ್ರ್ಯಾಕ್ಚರ್ ಆಯಿತು, ಪಟ್ಟಿ ಹಾಕ್ತಾರೆ ಕಾಲ್ಗೆ, ಒಂದು ತಿಂಗಳಾದ್ಮೇಲೆ ಪಟ್ಟಿ ತೆಗೆದ್ಮೇಲೆ ಮೂಳೆ ತನ್ನಷ್ಟಕ್ಕೆ ತಾನೇ ಕೂಡಿರುತ್ತೆ, ಅದಕ್ಕೆ ಯಾವುದು ಮೆಡಿಸಿನ್ಸ್ ಹಾಕಲ್ಲ.
ಕರೆಕ್ಟ್.
ಬಟ್ ಅದೇ ಈಗ ನಾನು ಕೂತಿರೋ ಚೇರ್ ಏನಾದ್ರು ಕಾಲು ಮುರಿದೋದ್ರೆ, ನಾನು ಇದಕ್ಕೆ ಪಟ್ಟಿ ಹಾಕ್ಬಿಟ್ಟು ಒಂದು ತಿಂಗಳಾದ್ಮೇಲೆ ಈ ಪಟ್ಟಿ ತೆಗೆದ್ರೆ ಆ್ಯಂಡ್ ಈ ಚೇರ್ ಮೇಲೆ ನಾನು ಕೂತ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರೆ ಅದು ಮೂರ್ಖತನ ಅಂತ ಹೇಳ್ತಾರೆ. Because inanimate objects ತನ್ನನ್ನು ತಾನು ರಿಪೇರಿ ಮಾಡ್ಕೊಳ್ಳಲ್ಲ. ಇದು ಗಿಡ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ತನ್ನನ್ನು ತಾನು ಚಿಕಿತ್ಸೆ ಮಾಡ್ಕೊಳ್ಳುವಂಥ ಅಬಿಲಿಟಿ ಪ್ರತಿಯೊಬ್ಬರಲ್ಲೂ ಇರುತ್ತೆ.
ಓಕೆ.
ಆ್ಯಂಡ್ ನಾವೇನು ಮೆಡಿಸಿನ್ಸ್ ಇವತ್ತು ತಗೋತಾ ಇದ್ದೀವಿ, ಈ ಒಂದು ಪ್ರಾಸೆಸನ್ನು ಅದು ಸಪೋರ್ಟ್ ಮಾಡುತ್ತೆ ಅಷ್ಟೇ.
ಹ್ಮ್
Okay, so the body heals itself.
Hmm
ಈಗ ಒಂದು ವೈರಾಣು ನಮ್ಮ ಬಾಡಿನ ಅಟ್ಯಾಕ್ ಮಾಡಿದ್ರೆ ಆ ಒಂದು ವೈರಾಣುನ ನಾಶ ಮಾಡೋದು ನಮ್ಮ WBC.
Hmm
Okay, so ಅದನ್ನು We all believe. So ಇದು ಮೊದಲನೇ ಕಾನ್ಸೆಪ್ಟ್.
ಓಕೆ.
ಬಟ್ ಇದು ನಿಜ ಆದರೆ ತುಂಬ ಜನ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ಈ ರೀತಿ ನಮ್ಮ ಬಾಡಿ ತನ್ನನ್ನು ತಾನು ರಿಪೇರಿ ಮಾಡ್ಕೊಳ್ಳೋ ಹಾಗಿದ್ರೆ ಇವತ್ತು ಯಾಕೆ ಜನರಿಗೆ ಆರ್ಥರೈಟಿಸ್ ಇದೆ, ಆಸ್ತಮಾ ಇದೆ ಅಥವಾ ಕ್ಯಾನ್ಸರ್ ಇದೆ, ಏನಕ್ಕೆ ಈ ಥರ ಎಲ್ಲ ಆಗುತ್ತೆ ಅಂತ ಕೇಳ್ಬೋದು.
Correct.
ಅದನ್ನು ಹೀಲ್ ಮಾಡ್ಕೊಳ್ಳೋಕ್ಕಾಗಲ್ಲ ಬಾಡಿ ಕೈಲಿ ಅಂತ. ಇದನ್ನು ಅರ್ಥ ಮಾಡ್ಕೊಬೇಕು ಅಂದರೆ ನಾವು ಸೆಕೆಂಡ್ ಪ್ರಿನ್ಸಿಪಲ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಅದು ಪ್ರಿನ್ಸಿಪಲ್ ಆಫ್ ಲೈಫ್ ಫೋರ್ಸ್ ಅಥವಾ ಪ್ರಾಣ ಶಕ್ತಿಯ ನಿಯಮ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಒಂದು ನಿಯಮದ ಪ್ರಕಾರ ನಮ್ಮ ದೇಹ ಜೀವಂತವಾಗಿರಬೇಕು ಅಂದರೆ ನಾವೆಲ್ಲ ತಿಳಿದಿರೋದೇನು ಅಂದರೆ, ನಾವು ಊಟ ಮಾಡ್ತಾ ಇದ್ದೀವಿ, ನೀರು ಕುಡಿತಾ ಇದ್ದೀವಿ ಮತ್ತು ಗಾಳಿಯನ್ನು ಸೇವನೆ ಮಾಡ್ತಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. That is true, one level of truth ಅದು.
ಹ್ಮ್ ಹ್ಮ್
On a higher level of truth ಏನಾಗುತ್ತೆ ಅಂದರೆ, ನಮ್ಮ ದೇಹ ಕಂಟಿನ್ಯೂಸ್ ಆಗಿ ಜೀವಶಕ್ತಿಯನ್ನು ಪರಿಸರದಿಂದ ತಗೋತಾ ಇರುತ್ತೆ. ಈ ಒಂದು ಜೀವಶಕ್ತಿಯನ್ನು ಸಂಸ್ಕೃತದಲ್ಲಿ ಪ್ರಾಣ ಅಂತ ಹೇಳ್ತಾರೆ, ಪ್ರಾಣಶಕ್ತಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಒಂದು ಕಂಟಿನ್ಯೂಸ್ ಆಗಿ ನಾವೇನು ಈ ಪ್ರಾಣಶಕ್ತಿಯನ್ನು ತಗೋತಾ ಇದ್ದೀವಿ, ಇದನ್ನು ನಾವು ಯಾವಾಗ ಬಾಡಿಲಿ ಜಾಸ್ತಿ ಮಾಡ್ತೀವಿ, ದೇಹ ತನ್ನನ್ನು ತಾನು ಫಾಸ್ಟಾಗಿ ರಿಪೇರಿ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ನಾವೆಲ್ಲ ಹೈಸ್ಕೂಲಲ್ಲಿ ಕ್ಯಾಟಲಿಸ್ಟ್ ಬಗ್ಗೆ ಕೇಳಿರ್ತೀವಿ.
ಹ್ಮ್
ಈ ಕ್ಯಾಟಲಿಸ್ಟ್ ಏನು ಮಾಡುತ್ತೆ ಅಂದರೆ ಕೆಮಿಕಲ್ ರಿಯಾಕ್ಷನ್ಸನ್ನು ಆಕ್ಸಲರೇಟ್ ಮಾಡುತ್ತೆ, ಅಂದರೆ ಸ್ಪೀಡ್ ಮಾಡುತ್ತೆ.
ಓಕೆ.
ಈಗ ಯಾರಿಗೊಬ್ರಿಗೆ ಕಾಲು ಮುರಿದಿದೆ ಅಂತ ಎಕ್ಸಾಂಪಲ್ ತೊಗೋಣ. ಡಾಕ್ಟರ್ ಹೇಳಿರ್ತಾರೆ ಒಂದು 6 to 8 weeks ಆದಮೇಲೆ ಕಾಸು ತೆಗಿತೀವಿ ನಾವು ಅಂತ.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡ್ತೀವಿ, ಪ್ರಾಣಶಕ್ತಿಯನ್ನು ಆ ಮುರಿದಂಥ ಒಂದು ಮೂಳೆಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್
ಮಾಡಿದಾಗ ಏನಾಗುತ್ತೆ, ಆ ಒಂದು ಮೂಳೆ 3 ವೀಕ್ಸಲ್ಲಿ ಅಥವಾ 4 ವೀಕ್ಸಲ್ಲಿ ರೀಜನ್ರೇಟ್ ಆಗ್ಬೋದು.
ಹ್ಮ್ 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 ಹ್ಮ್
ಓಕೆ, ಸೊ ದೇಹದ ಚಿಕಿತ್ಸಾ ಸಾಮರ್ಥ್ಯವನ್ನು ನಾವು ಜಾಸ್ತಿ ಮಾಡಿದಾಗ ಬಾಡಿ ಹೀಲ್ಸ್ ಫಾಸ್ಟ್.
ಹ್ಮ್ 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 ಹ್ಮ್
ಒಂದು ಉದಾಹರಣೆಗೆ ಮಗು ಅಂದ್ಕೊಳ್ಳಿ, ಮಗು ಬೀಳುತ್ತೆ, ಗಾಯ ಆಗುತ್ತೆ, ಒಂದು ವಾರದಲ್ಲೇ ಗಾಯ ವಾಸಿ ಆಗುತ್ತೆ. ಅದೇ ವಯಸ್ಸಾದವ್ರು ಬಿದ್ದು ಗಾಯ ಮಾಡಿಕೊಂಡ್ರೆ ಒಂದು ವಾರದಲ್ಲಿ ಖಂಡಿತ ವಾಸಿ ಆಗಲ್ಲ, ಅದು 3-4 ವೀಕ್ಸ್ ಆಗ್ಬೋದು.
ಹೌದು. ಹ್ಮ್
ಓಕೆ, ಏನಕ್ಕೆ ಮಗು ಬೇಗ ಹುಷಾರಾಯಿತು? Because ಮಗು ಬಾಡಿಲಿ ಆ ಒಂದು ಪ್ರಾಣಶಕ್ತಿ ಲೆವೆಲ್ಸ್ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಆ್ಯಂಡ್ ಈ ಒಂದು ಕಾನ್ಸೆಪ್ಟ್ ಇದೆ ನೋಡಿ, ಪ್ರಾಣಶಕ್ತಿ ಅನ್ನೋದು, this is universal concept.
ಹ್ಮ್
ನಮ್ಮ ಭಾರತದಲ್ಲಿ ಕೆಲವರೆಲ್ಲ ಯೋಗ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ, ಅವ್ರು ಕೇಳಿರ್ತಾರೆ ನಾವು ಯೋಗ ಹೋಗ್ತೀವಿ, ಪ್ರಾಣಾಯಾಮ ಕಲಿತಾ ಇದೀವಿ ಅಂತ.
ಹೌದು.
ತುಂಬ ಜನ ಹೇಳ್ತಾರೆ ಪ್ರಾಣಾಯಾಮ ಅನ್ನೋದು ಬ್ರೀದಿಂಗ್ ಎಕ್ಸರ್ಸೈಸ್ ಅಷ್ಟೇ ಅಂತ.
ಹ್ಮ್ ಹ್ಮ್
ಬರೀ ಬ್ರೀದಿಂಗ್ ಎಕ್ಸರ್ಸೈಸ್ ಆಗಿ ಬರೀ ನಾವು ಗಾಳಿ ಸೇವನೆ ಮಾಡ್ತಿದ್ರೆ ಅದನ್ನು ವಾಯುಯಾಮ ಅಂತ ಹೇಳಬೇಕು.
ಹಾ ಹಾ ಹಾ
ಓಕೆ, ಬಟ್ ವಾಯುಯಾಮ ಅಂತ ಹೇಳಲ್ಲ ನಾವು, we call it as pranayama.
ಹೌದು ಹೌದು.
Pranayama ಏನಕ್ಕೆ ಅಂದರೆ, ನಾವು ಉಸಿರಾಟವನ್ನು ಒಂದು ಕ್ರಮಬದ್ಧವಾಗಿ ನಾವು ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ದೇಹದಲ್ಲಿ ಹರಿಯುವಂಥ ಈ ಒಂದು ಪ್ರಾಣಶಕ್ತಿಯ ಲೆವೆಲ್ಸನ್ನು ನಾವು ಅಫೆಕ್ಟ್ ಮಾಡ್ಬೋದು.
ಕರೆಕ್ಟ್. ಹ್ಮ್ ಪ್ರಾಣ ಅಂದ್ರೆ ಏನು ಅಂತ ನೀವು ಹೇಳಿದ್ರಿ, ಅಂದ್ರೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡ್ವಿ. ಈಗ ಶಕ್ತಿ ಅಂದ್ರೆ ಏನು, ಎಲ್ಲಿಂದ ಈ ಶಕ್ತಿ ನಮಗೆ ಸಿಗುತ್ತೆ ಹಾಗಿದ್ರೆ?
ಎಸ್, ಓಕೆ, ಸೊ ಪ್ರಾಣಶಕ್ತಿ ಅನ್ನೋ ಒಂದು ಪದ.
ಹ್ಮ್ ಹ್ಮ್ ಹಾ.
ಓಕೆ, ಶಕ್ತಿ ಸಪ್ರೇಟ್ ಆಗಲ್ಲ. ಸೊ ಇದು ಎಲ್ಲಿಂದ ಬರುತ್ತೆ ಅಂದರೆ ಮುಖ್ಯವಾಗಿ ನಮಗೆ ಸೂರ್ಯನಿಂದ, ಭೂಮಿಯಿಂದ, ಗಾಳಿಯಿಂದ ನಮಗೆ ಕಂಟಿನ್ಯೂಸ್ ಆಗಿ ಈ ಒಂದು ಪ್ರಾಣಶಕ್ತಿ ಹರಿತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಒಂದು ಶಕ್ತಿಯನ್ನು ಪ್ರಾಣ ಚಿಕಿತ್ಸೆಯಲ್ಲಿ ಒಬ್ಬ ಚಿಕಿತ್ಸಕ ಅದನ್ನು ಹೀರ್ಕೊಂಡು ರೋಗಿಗೆ ವರ್ಗಾವಣೆ ಮಾಡ್ತಾ ಹೋಗ್ತಾರೆ.
ಹ್ಮ್ ಓಕೆ. ಹ್ಮ್
ಓಕೆ, ಸೊ ಯಾವಾಗ ವರ್ಗಾವಣೆ ಮಾಡ್ತೀವಿ, ಆ ರೋಗಿಯಲ್ಲಿರುವಂಥ ಪ್ರಾಣಶಕ್ತಿಯ ಕೊರತೆ ಏನಿದೆ ಅದು ಕಡಿಮೆ ಆಗಿ ಅವರ ಬಾಡಿ ಆ ಒಂದು ಚಿಕಿತ್ಸಾ ಪ್ರಾಸೆಸ್ಸನ್ನು ಆಕ್ಸಲರೇಟ್ ಮಾಡಿ ಬೇಗ ಹುಷಾರಾಗ್ತಾ ಹೋಗ್ತಾರೆ.
ಅಂದ್ರೆ ಈ ಪ್ರಾಣಶಕ್ತಿಯ ಬಗ್ಗೆ ಸಾಕಷ್ಟು ಒಂದು ವಿಚಾರಗಳನ್ನ ತಿಳಿಸ್ಕೊಟ್ರಿ, ಕೇಳೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗು ಕೂಡ ಇದೆ. ಅಂದ್ರೆ ಈ ಪದ್ಧತಿಯನ್ನ ಕಂಡುಹಿಡಿದಿದ್ದಾರು ಯಾರು, ಅಂದ್ರೆ ಈ ಗುರುಗಳು ಯಾರು ಅಂತ ತಿಳ್ಕೋಬಹುದಾ?
ಓಕೆ, ಪ್ರಾಣ ಚಿಕಿತ್ಸೆ ಅನ್ನೋದು ಒಂದು ಪುರಾತನವಾದಂಥ ಚಿಕಿತ್ಸೆ. ಇದಕ್ಕೆ ಹಿಸ್ಟ್ರಿ ಹೇಳ್ತಾ ಹೋಯ್ತು ಅಂದ್ರೆ ನಾವು ಮನುಕುಲದಿಂದ ಅಂತಾನೆ ಹೇಳ್ಬೋದು. ಯಾರು ಒಬ್ರು ಅಂತ ರೂಟ್ ಅಂತ ಹೇಳಕ್ಕಾಗಲ್ಲ. ಋಷಿಗಳು ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಬಟ್ ಇದನ್ನ ಒಂದು ಅರ್ಥ ಆಗೋ ರೀತಿ, ಜನಸಾಮಾನ್ಯರಿಗೆ ಅರ್ಥ ಆಗುವಂತ ಒಂದು ರೀತಿಯಲ್ಲಿ ಇದನ್ನ ರೂಪುಗೊಳಿಸಿ ಒಂದು ಸಿಲೆಬಸ್ ತರ ಮಾಡಿ ಬುಕ್ ಬರೆದಿದ್ದವರು ಮಾಸ್ಟರ್ ಚೋವಾ ಕಾಕ್ಸುಯಿ ಅಂತ.
ಓಕೆ.
ಇವರನ್ನ ನಾವು founder of modern pranic healing ಅಂತ ಹೇಳ್ತೀವಿ. ಸೊ ಇವರು ಫಿಲಿಪೈನ್ಸ್ ದೇಶದವರು, ತುಂಬ ಒಂದು ದೊಡ್ಡ ಬಿಸ್ನೆಸ್ ಫ್ಯಾಮಿಲಿಯಿಂದ ಬಂದವರು. ಬಟ್ ಸಣ್ಣ ವಯಸ್ಸಿಂದ ಇವರಿಗೆ ಆಧ್ಯಾತ್ಮ ಅಂದರೆ ತುಂಬ ಆಸಕ್ತಿ, ಈ ಥರ ಹೀಲಿಂಗ್ಗಳ ಬಗ್ಗೆ ತುಂಬ ಆಸಕ್ತಿ ಇತ್ತು.
ಓಕೆ.
ಸಣ್ಣ ಏಜಿಂದಾನೇ ಇದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿ, because ಅವರೊಂದು ಕೆಮಿಕಲ್ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದವರು. ಸೊ ಆ ಒಂದು ಸೈಂಟಿಫಿಕ್ ಮೈಂಡ್ಸೆಟ್ ಯೂಸ್ ಮಾಡಿ ಇದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ, ಹೌದು ಇದು ವರ್ಕ್ ಆಗುತ್ತೆ ಅಂದ ಮೇಲೆ ಫಸ್ಟ್ ಪುಸ್ತಕನ ಬರೆದು ಆ್ಯಂಡ್ ಪ್ರಾಣಿಕ್ ಹೀಲಿಂಗನ್ನು ಅಫಿಷಿಯಲ್ ಆಗಿ ಹೇಳ್ಕೊಡಕ್ಕೆ ಸ್ಟಾರ್ಟ್ ಮಾಡಿದರು 1987ನೇ ಇಸ್ವಿಲಿ ಫಿಲಿಪೀನ್ಸ್ ದೇಶದಲ್ಲಿ.
ಓಕೆ. ಓಕೆ.
ಅದಾದಮೇಲೆ 1990ಲಿ ವರ್ಲ್ಡ್ Pranic Healing ಫೌಂಡೇಶನ್ ಅಂತಾನು ಸ್ಟಾರ್ಟ್ ಮಾಡಿ ಸುಮಾರು 120 ದೇಶದಲ್ಲಿ ಅವ್ರು ಇದ್ದಲ್ಲೇ, ಅವ್ರು ಈಗ 2007ನಲ್ಲಿ ಹೋಗ್ಬಿಟ್ರು. ಅವ್ರು ಇರೋ ಒಂದು ಸಂದರ್ಭದಲ್ಲೇ 120 ದೇಶದಲ್ಲಿ ಪ್ರಾಣಿಕ್ ಹೀಲಿಂಗ್ನ ಸ್ಥಾಪಿಸಿದ್ರು ಅವರು.
ಅಂದ್ರೆ ಯಾರು ಪಡ್ಕೊಳ್ಬೋದು ಇದನ್ನ, ಯಾರ್ಯಾರಿಗೆ ನಾವು ಇದನ್ನ ಕೊಡ್ಬೋದು? ಅಂದ್ರೆ ಕೆಲವೊಂದಿಷ್ಟು ಜನಕ್ಕೆ ತುಂಬಾ ಪೈನ್ ಆಗಿರೋರ್ಗೆ ಅಥವಾ ತುಂಬಾ ಬೇರೆ ರೀತಿಯಾದಂತಹ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಇದನ್ನ ತಗೊಳ್ಬಹುದಾ, ಇಲ್ವಾ ಇನ್ನೂ ಬೇಸಿಕ್ ಲೆವೆಲ್ ಅಲ್ಲಿ ಇರ್ತಾರೆ ಅವ್ರು ಮಾತ್ರ ತಗೋಬೇಕಾ, ಯಾರು ತಗೋಬಹುದು ಇದನ್ನ?
ಓಕೆ, ಸೊ ಮೊದಲಿಗೆ ಹೇಳಬೇಕು ಅಂದರೆ ಸಿಂಪಲ್ ಆಗಿ ಒಂದು ಸಣ್ಣ ಪುಟ್ಟ ನೋವು, ಬಿದ್ದು ಗಾಯ ಆಯಿತು, ಹೊಟ್ಟೆ ನೋವು ಬಂತು, ಈ ಥರದ್ದು ಏನೇ ಇದ್ರೂ ಪ್ರಾಣ ಚಿಕಿತ್ಸೆಯಲ್ಲಿ ಟ್ರೀಟ್ಮೆಂಟ್ಸ್ ಇದೆ. ಟಿಲ್ ಕ್ಯಾನ್ಸರ್ಗೂ ಸಹ ನಮ್ಮಲ್ಲಿ ಟ್ರೀಟ್ಮೆಂಟ್ಸ್ ಇದೆ.
ಓಕೆ.
ಬಟ್ ಕ್ಯಾನ್ಸರಿಗೆ ಲಾಸ್ಟ್ ಸ್ಟೇಜಲ್ಲಿ ಇದೆ ಅಂದರೆ ನಾವು ಕ್ಯೂರ್ ಮಾಡ್ತೀವಿ ಅಂತೆಲ್ಲ ಪ್ರಾಮಿಸ್ ಮಾಡೋಕ್ಕಾಗಲ್ಲ. ಓಕೆ, Supportive ಆಗಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ.
Correct correct.
ಪೇಷಂಟ್ ಕಂಡೀಷನ್ ಇಂಪ್ರೂವ್ ಆಗುತ್ತೆ, ಅವ್ರಿಗೇನು ನೋವು ಇರುತ್ತೆ, ಗ್ಯಾಸ್ಟ್ರೈಟಿಸ್ ಇರುತ್ತೆ, ಈ ಥರ ಕೆಲವು ಸಮಸ್ಯೆಗಳನ್ನ ಸಾಕಷ್ಟು ಮಟ್ಟಿಗೆ ನಾವು ಕಂಟ್ರೋಲ್ ಮಾಡ್ಬೋದು. ಸೊ ಈ ರೀತಿ ಮೆಡಿಸಿನ್ ಸೈಡ್ ಎಫೆಕ್ಟ್ ಕಡಿಮೆ ಮಾಡೋಕ್ಕೆ ಅದನ್ನೆಲ್ಲ ಯೂಸ್ ಮಾಡ್ತೀವಿ. ಲಾಂಗ್ ಸ್ಟ್ಯಾಂಡಿಂಗ್ ಪೇಯ್ನ್ ಇರ್ಬೋದು, ಕೆಲವು ಸಲ ಆರ್ಥರೈಟಿಸ್ ಸರ್ಜರಿ, ನೀ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳಿರ್ತಾರೆ, ಆ ಥರದ್ದು ಪೇಷಂಟ್ಸ್ಗೆ ಸಪೋರ್ಟಿವ್ ಆಗಿ ಟ್ರೀಟ್ಮೆಂಟ್ಸ್ ಕೊಡ್ತೀವಿ.
ಓಕೆ. ಹೌದು.
ಪ್ರೀ ಮತ್ತು ಪೋಸ್ಟ್ ಸರ್ಜರಿ ಟ್ರೀಟ್ಮೆಂಟ್ಸ್ ಇದೆ, ಆ ಥರದ್ದು ಸಾಕಷ್ಟು ಅಪ್ಲಿಕೇಶನ್ಸ್ ಇದೆ.
ಓಕೆ, ಅಂದ್ರೆ ಯಾವ್ಯಾವ ಹಂತದಲ್ಲಿ ಕೊಡ್ತಾ ಹೋಗ್ತಾರೆ, ಏನು ಹಂತಗಳಿದೆ ಈ ಪ್ರಾಣಶಕ್ತಿ ಹೀಲಿಂಗ್ ಅಲ್ಲಿ?
ಓಕೆ, ಸೊ ಇನಿಷಿಯಲ್ ಸ್ಟೇಜಸಲ್ಲಿ ಯಾವುದೇ ಪೇಷಂಟ್ ನಮ್ಮ ಹತ್ರ ಬಂದ್ರೂ ಮೋಸ್ಟ್ ಆಫ್ ದೆಮ್ ಕಂಪ್ಲೀಟಾಗಿ ಕ್ಯೂರ್ ಆಗ್ತಾರೆ. ಆ್ಯಂಡ್ ತುಂಬ ಅಡ್ವಾನ್ಸ್ ಸ್ಟೇಜಸಲ್ಲಿದೆ ಅಂದಾಗ ಸಪೋರ್ಟಿವ್ ಆಗಿ ಮಾಡ್ಬೋದು. ಅಂದರೆ ಪೇಯ್ನ್ ಮ್ಯಾನೇಜ್ಮೆಂಟ್ ಆಗ್ಬೋದು, ಡಿಸೀಸ್ ಫರ್ದರ್ ಡಿಟೀರಿಯೇಟ್ ಆಗದೆ ಇರೋ ಥರ ಪ್ರಿವೆಂಟ್ ಮಾಡ್ಬೋದು ಇರ್ಬೋದು. ಅಥವಾ ಮೆಡಿಸಿನ್ ತೊಗೊಂಡು ಕೆಲವು ಸಲ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತಾರೆ, ಆ ಸೈಡ್ ಎಫೆಕ್ಟ್ಸ್ನ ಕಡಿಮೆ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಈ ಥರದನ್ನು ನಾವು ಮಾಡ್ತಾ ಹೋಗ್ತೀವಿ.
ಅಂದ್ರೆ ಎಲ್ರಿಗೂ ಇನ್ನೊಂದು ಕ್ವಶನ್ ಬರುತ್ತೆ, ಯಾಕೆಂದ್ರೆ ನಾವು ಆಲ್ರೆಡಿ ಹಾಸ್ಪಿಟಲ್ ಹೋಗಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ತಗೋತಾ ಇದ್ದೀವಿ, ನಾವು ಅದನ್ನ ಸಂಪೂರ್ಣವಾಗಿ ಬಿಟ್ಟು ಬಿಟ್ಟು ಈ ಚಿಕಿತ್ಸೆಯನ್ನ ತಗೋಬೇಕಾ ಅಥವಾ ಆಲ್ಟರ್ನೇಟಿವ್ ನಾವು ಇದನ್ನ ಮಾಡಿಸ್ಬೋದಾ ಅಂತ ಎಲ್ಲರಲ್ಲೂ ಇದು ಯೂಶಲಿ ಎಲ್ರಿಗೂ ಬರುವಂತ common question ಇದು.
ಹೌದು ಹೌದು, it's a very common question.
So ಯಾವ ರೀತಿ ಇದನ್ನ ತಗೋಬೇಕಾಗತ್ತೆ?
Very nice. So see, medicine ಅನ್ನೋದು ನಮ್ಮ ಸ್ಥೂಲ ಶರೀರಕ್ಕೆ ಕೊಡುವಂಥ ಒಂದು ಟ್ರೀಟ್ಮೆಂಟ್. ಇನ್ಫ್ಯಾಕ್ಟ್ ಯೋಗದಲ್ಲಿ ಇದನ್ನು ಅನ್ನಮಯ ಕೋಶ ಅಂತ ಹೇಳ್ತಾರೆ.
ಓಕೆ.
ಅನ್ನಮಯ ಕೋಶ ಬದುಕಿರೋದೇ ವೈಟಮಿನ್ಸು, ಮಿನರಲ್ಸಿಂದ. ಸೊ ಅದಕ್ಕೆ ದೇಹನ ಸಪೋರ್ಟ್ ಮಾಡಲಿಕ್ಕೆ ವೈದ್ಯರು ಬೇರೆ ಬೇರೆ ರೀತಿಯಾದಂಥ ಆಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಬೇರೆ ಬೇರೆ ಮೆಡಿಸಿನ್ಸ್ ದೇಹಕ್ಕೆ ಕೊಡ್ತಿರ್ತಾರೆ.
ಓಕೆ.
ಬಟ್ ನಮಗೇನು ಅರ್ಥ ಆಗುತ್ತೆ ಅಂದರೆ, ಬರೀ ನಮಗೆ ಈ ಒಂದು ಸ್ಥೂಲ ಶರೀರ ಮಾತ್ರ ಅಲ್ಲ, ನಮ್ಮ ಸುತ್ತ ಒಂದು ಸೂಕ್ಷ್ಮ ಶರೀರ ಇದೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಇದನ್ನ ಪ್ರಾಣಮಯ ಕೋಶ ಅಂತ ಹೇಳ್ತಾರೆ. ಈ ಪ್ರಾಣಮಯ ಕೋಶಕ್ಕೆ ಬೇಕಾಗಿರುವಂಥದ್ದು ಪ್ರಾಣಶಕ್ತಿ.
ಹ್ಮ್
ಆ ಒಂದು ಪ್ರಾಣಶಕ್ತಿಯನ್ನು ನೀವು ಕೊಟ್ಟಾಗ ಪ್ರಾಣಮಯ ಕೋಶ ರಿಪೇರಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಎರಡನ್ನೂ ನಾವು ಪೂರಕವಾಗಿ ಮಾಡಬೇಕು.
ಹ್ಮ್
ನಾವು ಯಾರನ್ನೂ ಇಲ್ಲಿ ಕಾಂಪೀಟ್ ಮಾಡೋಕ್ಕೆ ಬರ್ತಿಲ್ಲ.
ಓಕೆ.
ಓಕೆ, ಸೊ ಡಾಕ್ಟರ್ಸ್ ಜೊತೆ ನಾವು ಕಾಂಪ್ಲಿಮೆಂಟ್ರಿ ಆಗಿ ಅಥವಾ ಸಪೋರ್ಟಿವ್ ಆಗಿ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಏನಾಗುತ್ತೆ, ಕ್ರಮೇಣ ಅವ್ರು ಏನು ಮೆಡಿಸಿನ್ಸ್ ತಗೋತಿರ್ತಾರೆ, ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಆಗ್ತಾ ಅದನ್ನು ಡಾಕ್ಟ್ರೇ ಕಡಿಮೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
And at one point of time, ಇಲ್ಲ ಈ ಮೆಡಿಸಿನ್ ಬೇಕಾಗಲ್ಲ ನಿಮಗೆ.
okay. ಹ್ಮ್
ಈಗ ಯಾರೋ BP patients ಬರ್ತಿರ್ತಾರೆ, ಸೊ ನಾವು ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ, ಅವರು ಮೆಡಿಸಿನ್ಸ್ ತಗೋತಾ ಇರ್ತಾರೆ.
ಹ್ಮ್ ಹ್ಮ್
ಈಗ ಒಂದು ತಿಂಗಳು 2 ತಿಂಗಳಾಯಿತು, BP low ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಡಾಕ್ಟರ್ಸ್ ಏನು ಮಾಡ್ತಾರೆ, ಓಕೆ ಇಷ್ಟೊಂದು ಡೋಸೇಜ್ ಬೇಡ ನಿಮಗೆ, we will reduce the dosage ಅಂದ್ಬಿಟ್ಟು ಮೆಡಿಸಿನ್ ಕಡಿಮೆ ಮಾಡ್ತಾರೆ.
ಓ. ಓ.
ಸೊ ಪುನಃ ನಾವು ಕಂಟಿನ್ಯೂ ಮಾಡ್ತೀವಿ ಟ್ರೀಟ್ಮೆಂಟ್ನ.
ಹ್ಮ್ ಹ್ಮ್ ಹ್ಮ್
ಇನ್ನು ಒಂದು ತಿಂಗಳಾಗುವಷ್ಟರಲ್ಲಿ ಆ ಡೋಸೇಜ್ನೂ ಕಡಿಮೆ ಮಾಡ್ತಾರೆ.
ಹ್ಮ್
ಸೊ ಕಡಿಮೆ ಆಗಿ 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 ಒಂದು ಪಾಯಿಂಟಲ್ಲಿ ಏನು ಮಾಡ್ತಾರೆ, ಮೆಡಿಸಿನ್ ಬೇಡ ರೀ, ಲೋ ಆಗ್ತಿದೆ BP ಅನ್ನು ನಿಲ್ಲಿಸಬೇಕು.
ನಿಲ್ಲಿಸ್ಬೋದು. ಅಲ್ಲಿವರೆಗೂ ಒಬ್ಬ ಪೇಷಂಟ್ ಬರ್ಬೋದು.
ಹೌದು ಹೌದು ಹೌದು.
ಹಾಗಿದ್ರೆ ಈ ಪ್ರಾಣಶಕ್ತಿಯನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದಾ? ನಮಗೆ ಗೊತ್ತಾಗತ್ತಾ, ಅದು ಫೀಲ್ ಆಗತ್ತಾ ನಮಗೆ ಹೇಗೆ?
Okay, very interesting. In fact ನಮ್ಮ ಗುರುಗಳು ಯಾವಾಗಲೂ ಏನು ಹೇಳ್ತಿದ್ರು ಅಂದರೆ, ಯಾರೇ ಏನೇ ಹೇಳಿದ್ರು ಬ್ಲೈಂಡ್ ಆಗಿ ನಂಬೇಡಿ, ಆಲ್ವೇಸ್ you experience it.
ಹ್ಮ್
ಒಂದು ಅದನ್ನು ಎಕ್ಸ್ಪೀರಿಯನ್ಸ್ ಪಡೀಲಿಕ್ಕೋಸ್ಕರ ಒಂದು ನಾವೆಲ್ಲ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೋದು.
ಹ್ಮ್ ಹ್ಮ್
ಓಕೆ, ವೀಕ್ಷಕರು ಇದನ್ನು ನೀವು ಪಾರ್ಟಿಸಿಪೇಟ್ ಮಾಡಿ. ಸೊ ನೀವೆಲ್ಲ ಏನು ಮಾಡಿ ಅಂದರೆ, ಈಗ ನಿಮ್ಮ ಕೈನ ಮಧ್ಯಭಾಗವನ್ನು ಈ ಥರ ಪ್ರೆಸ್ ಮಾಡಿ ನೀವು ಮಾಡ್ಬೋದು.
ಓಕೆ.
ಓಕೆ, ಬೆರಳು ತುದಿಗಳನ್ನ ಈ ರೀತಿ ಪ್ರೆಸ್ ಮಾಡಿ, ಒಂದು ಸಲ ಪ್ರೆಸ್ ಮಾಡಿ ಸಾಕು.
ಹ್ಮ್
ಓಕೆ, ಮಾಡ್ಕೊಂಡಿದ ನಂತರ ಈ ಥರ ಒಂದು 10 ಸಲ ಫ್ಲೆಕ್ಸ್ ಮಾಡಿ ಬೆರಳುಗಳನ್ನ.
ಹ್ಮ್
ಓಕೆ, ಈಗ ಕೈನ ಒಂದಕ್ಕೊಂದಕ್ಕೆ ಮುಖ ಮಾಡಿ ಒಂದು 5 ಇಂಚು ಅಂತರದಲ್ಲಿ ಹಿಡಿಬೇಕು.
ಹ್ಮ್ ಹ್ಮ್
ಓಕೆ, ನಿಮ್ಮ ನಾಲ್ಗೆನ ಕರ್ಲ್ ಮಾಡಿ ಮಡಚಿ ಮೇಲಂಗಳಕ್ಕೆ ಟಚ್ ಮಾಡಿ.
ಹ್ಮ್ ಹ್ಮ್
ಓಕೆ, ಬಾಯ್ ಕ್ಲೋಸ್ ಮಾಡಿರಿ. ಹಿಂಗಿಟ್ಕೊಂಡು ಆಳವಾಗಿ ಉಸಿರಾಡ್ತಾ ನಿಮ್ಮ ಕೈಗಳ ಮಧ್ಯೆ ಮತ್ತು ನಿಮ್ಮ ಹಸ್ತಗಳ ಮೇಲೆ ನಿಮ್ಮ ಗಮನ ಇರಲಿ, ಆಳವಾಗಿ ಉಸಿರಾಡ್ತಾ ಇರಿ. ಈ ರೀತಿ ಮಾಡ್ತಾ ನಿಧಾನಕ್ಕೆ ಕೈನ ಹಿಂದೆ ತಗೊಂಡೋಗ್ಬೋದು, ದೂರ ತಗೊಂಡೋಗಿ ನಿಧಾನಕ್ಕೆ ಹತ್ತಿರ ತಗೊಂಬನ್ನಿ.
ಮತ್ತೆ ದೂರ. ಇದಕ್ಕೆ ತುಂಬ ಕಾನ್ಸಂಟ್ರೇಟ್ ಮಾಡೋದು, ಮುಖ ಗಂಟು ಮಾಡ್ಕೊಳ್ಳೋದು ಬೇಡ. ನಗ್ನಗ್ತಾ ಆರಾಮಕ್ಕೆ ರಿಲ್ಯಾಕ್ಸ್ ಆಗಿ ನಿಮ್ಮ ಕೈಗಳ ಮೇಲೆ ಗಮನ ಇಟ್ಕೊಂಡು ಈ ರೀತಿ ನೀವು ಕೈಗಳನ್ನ ಮೂವ್ ಮಾಡ್ತಾ ಇದ್ರೆ ಕೆಲವೇ ಸೆಕೆಂಡುಗಳಲ್ಲಿ ನಿಮಗೆ ಕೈಗಳ ಮಧ್ಯೆ ಏನೋ ಸೆನ್ಸೇಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್.
ಆಗ್ತೀಯಾ ನಿಮಗೆ?
ಹೌದು.
<laughs> ಓಕೆ, ಸೊ ಕಾಮನ್ ಆಗಿ ಫೀಲ್ ಆಗುವಂಥ ಕೆಲವು ಸೆನ್ಸೇಷನ್ಸ್ ಬಗ್ಗೆ ಹೇಳ್ತೀನಿ.
ಕರೆಕ್ಟ್ ಕರೆಕ್ಟ್.
ಓಕೆ, ತುಂಬ ಜನಕ್ಕೆ ಫೀಲ್ ಆಗೋದು ಮ್ಯಾಗ್ನೆಟಿಕ್ ಸೆನ್ಸೇಷನ್. ಏನೋ ಒಂಥರ ಕೈ ಮಧ್ಯೆ ಏನೋ ಒಂದು ಚೆಂಡು ಇಟ್ಕೊಂಡಂಗೆ ಆಗ್ತದೆ, ಬಲೂನ್ ಥರ ಇಟ್ಕೊಂಡಿನಿ, ಆ ಥರ ಫೀಲಿಂಗ್ ಬರುತ್ತೆ.
ಹೌದು, ರಿಪಲ್ ಆಗೋ ಥರ ಸಮಥಿಂಗ್ ಏನೋ. ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವ್ರಿಗೆ ಬಿಸಿ ಅಥವಾ ತಣ್ಣಗಾದಂಗೆ ಅನ್ಸುತ್ತೆ.
ಹ್ಮ್
ಇನ್ನು ಕೆಲವ್ರಿಗೆ ಕೈಗಳ ಮಧ್ಯೆ ಜುಮ್ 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 ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಈ ಥರ ಎಕ್ಸ್ಪೀರಿಯನ್ಸಸ್ ಆಗುತ್ತೆ. ಇನ್ನು ಕೆಲವ್ರಿಗೆ ಏನೋ ತಿರುಗ್ತಾ ಇದೆ ಕೈಗಳ ಮಧ್ಯೆ ಅಂತಲೂ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಏನಕ್ಕೆ ಈ ಥರ ಆಗುತ್ತೆ ಅಂತ ಪ್ರಶ್ನೆ.
ಹ್ಮ್ ಹ್ಮ್
ಸೊ ನಾನು ಆಗಲೇ ಹೇಳಿದೆ ನಮಗೆ ಸೂಕ್ಷ್ಮ ಶರೀರಗಳಿದೆ ಅಂತ.
ಹ್ಮ್
ಓಕೆ, ಸೊ ಈಗ ನಮ್ಮ ಸ್ಥೂಲ ಶರೀರ ಮತ್ತು ನಮ್ಮ ಸೂಕ್ಷ್ಮ ಶರೀರ ಇದೆ ನೋಡಿ, they co exist, ಅಂದರೆ ಎರಡು ಸಪ್ರೇಟ್ ಅಲ್ಲ.
ಹ್ಮ್ ಹ್ಮ್
ನಮ್ಮ ದೇಹದ ಸ್ಥೂಲ ಶರೀರದ ಒಳಗಡೆ ಸೂಕ್ಷ್ಮ ಶರೀರ ಕೂಡ ಇದೆ, ಅದು ನಮ್ಮ ದೇಹದಿಂದ ಹೊರಗಡೆಗೆ ಎಕ್ಸ್ಟೆಂಡ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಇದನ್ನು ಇಂಗ್ಲೀಷಲ್ಲಿ ಔರಾ ಅಂತ ಹೇಳ್ತಾರೆ ಅಥವಾ ಎನರ್ಜಿ ಬಾಡಿ ಅಂತ ಹೇಳ್ತಾರೆ.
ಓಕೆ. ಹ್ಮ್ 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 ಹ್ಮ್
ಬೇರೆ ಬೇರೆ ನೇಮ್ಸ್ ಇದೆ ಅದಕ್ಕೆ. ಸೊ ಈ ಒಂದು ಎನರ್ಜಿ ಬಾಡಿ ಇದೆ ಅನ್ನೋದನ್ನ ಸೈಂಟಿಫಿಕ್ ಆಗಿ 1939ನಲ್ಲಿ ಒಬ್ಬರು ಡಾಕ್ಟರ್ ಸೈಮನ್ ಕಿರ್ಲಿನ್ ಅಂತ ರಷ್ಯನ್ ಸೈಂಟಿಸ್ಟ್ ಅವರು ಅವ್ರ ವೈಫು ಸೇರಿ ಒಂದು ಫೋಟೋಗ್ರಫಿ ಟೆಕ್ನಿಕ್ನ ಡೆವಲಪ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಈ ಫೋಟೋಗ್ರಫಿ ಟೆಕ್ನಿಕ್ ಮೂಲಕ ನಮ್ಮ ದೇಹದ ಸುತ್ತ ಒಂದು ಬಯೋಮ್ಯಾಗ್ನೆಟಿಕ್ ಫೀಲ್ಡ್ ಇದೆ ಅನ್ನೋದನ್ನ ಅವರು ಕಂಡುಹಿಡಿದ್ರು.
ಓಕೆ.
ಇದನ್ನೇ ನಮ್ಮ ಉಪನಿಷತ್ತುಗಳಲ್ಲಿ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಬೇರೆ ಬೇರೆ ಸೂಕ್ಷ್ಮ ಶರೀರಗಳ ಬಗ್ಗೆ ಹೇಳಿದರು.
ಹ್ಮ್
ಸೊ ಆ ಸ್ಟಡೀಸ್ ಪ್ರಕಾರ ನಿಮ್ಮ ದೇಹದಲ್ಲಿ ಏನೇ ಕಾಯಿಲೆ ಇದ್ರೂ ಅಥವಾ ಮಾನಸಿಕವಾಗಿ ನೀವು ಸ್ಟೇಬಲ್ ಆಗಿಲ್ಲ ಅಂದರೆ ಸೂಕ್ಷ್ಮ ಶರೀರದಲ್ಲಿ ಇಂಬ್ಯಾಲೆನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಆತನ್ನ ನೀವು ಟ್ರೀಟ್ಮೆಂಟ್ಗೆ ಒಳಪಡಿಸಿ, ಯಾವುದೇ ಥರ ಟ್ರೀಟ್ಮೆಂಟ್, Pranic Healing ಆಗ್ಬೋದು, ಅಲೋಪತಿ ಆಗ್ಬೋದು, ಆಯುರ್ವೇದಿಕ್ ಆಗ್ಬೋದು, ಅವನ ಹೆಲ್ತ್ ಇಂಪ್ರೂವ್ ಆದಮೇಲೆ ಮತ್ತೆ ನೀವು ಆ ಒಂದು ಫೋಟೋ ತೆಗೆದ್ರೆ ಅಲ್ಲಿ ಇಂಬ್ಯಾಲೆನ್ಸಸ್ಸು ಸ್ವಲ್ಪ ಸರಿ ಹೋಗಿರೋದು ಗೊತ್ತಾಗುತ್ತೆ.
ಹ್ಮ್ ಓಕೆ. ಓ.
ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ನೀವು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಇದೆ, ನರೇಂದ್ರ ಮೋದಿ ಅವರು ಏಮ್ಸ್ ಗ್ರ್ಯಾಜುಯೇಟ್ಸ್ ಅಂದರೆ ಡಾಕ್ಟರ್ಗಳಿಗೆ ಒಂದು ಸ್ಪೀಚ್ ಕೊಟ್ಟಿದ್ದಾರೆ.
ಓಕೆ.
ಅದರಲ್ಲಿ ಮೋದಿ ಅವರು ಏನು ಹೇಳ್ತಾರೆ ಅಂದರೆ, ನೀವು ಬರೀ ಪುಸ್ತಕಕ್ಕೆ ಸೀಮಿತವಾಗಬೇಡಿ, ಇಂಡಿಯಾಲಿ ತುಂಬ ಫಾಸ್ಟಾಗಿ ಎನರ್ಜಿ ಸೈನ್ಸ್ ಬೆಳೀತಾ ಇದೆ.
ಹ್ಮ್ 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 ಹ್ಮ್
ಓಕೆ, ಅವ್ರು ಯಾವುದೋ ಒಂದು ಯೋಗ ರಿಟ್ರೀಟ್ ಅಟೆಂಡ್ ಮಾಡಿರಂತೆ, ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ ಅವರು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಂದು ಈ ಥರ ಒಂದು ಫೋಟೋ ತೆಗೆದಿದ್ರು, ಎನರ್ಜಿ ಫೋಟೋ.
ಹ್ಮ್
ಆ್ಯಂಡ್ ರಿಟ್ರೀಟ್ ಆದಮೇಲೆ I was feeling much better. ಇನ್ನೊಂದು ಫೋಟೋ ತೆಗ್ಸಿದ್ದೀನಿ, there was a difference. So ವೈದ್ಯರು ಇದ್ರ ಬಗ್ಗೆ ಸಾಕಷ್ಟು ಸ್ಟಡಿ ಮಾಡಿ ಆ್ಯಂಡ್ ಇದನ್ನು ಸ್ಟಡಿ ಮಾಡೋದ್ರಿಂದ ಮುಂದೆ ಆ ವ್ಯಕ್ತಿಗೆ ಏನು ಕಾಯಿಲೆ ಬರ್ಬೋದು ಅನ್ನೋದು ಶಕ್ತಿ ಶರೀರದಲ್ಲಿ ಗೊತ್ತಾಗೋದ್ರಿಂದ ಪ್ರಿವೆಂಟಿವ್ ಹೆಲ್ತ್ ಬಗ್ಗೆ ನೀವು ಫೋಕಸ್ ಮಾಡಿ.
ಹ್ಮ್ ಹ್ಮ್ ಓ. ಓಕೆ.
ಆಗ ಸಾಕಷ್ಟು ಹಣಕಾಸನ್ನು ಕಡಿಮೆ ಮಾಡ್ಬೋದು, ಖರ್ಚುಗಳು, ಸಫರಿಂಗ್ಸ್ ಕಡಿಮೆ ಆಗುತ್ತೆ, ಟ್ರಾಮಾ ಕಡಿಮೆ ಆಗುತ್ತೆ.
ಕರೆಕ್ಟ್.